ಒಂದು ಅರವತ್ತು ಅಂಕಗಳಿಗಿಂತ ಹೆಚ್ಚಿಗೆ ಬರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನೀವೆಲ್ಲರೂ ಕೂಡ ಲಾಸ್ಟ್ ಸ್ಟೇಜ್ ಪ್ರಿಪ್ರೇಷನಲ್ಲಿ ಇದ್ದೀರಿ. ಸೊ ನಾನೆಲ್ಲ ಯಾವೆಲ್ಲ ಅಂಶಗಳನ್ನು ಹೇಳ್ತೀನಿ ಅದನ್ನೆಲ್ಲಗಳನ್ನು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ಸೊ ಕವರ್ ಮಾಡಿಕೊಡ್ರಿ. ಯಾಕಂದರೆ ಡೀಟೇಲಾಗಿ ಹೇಳಲಿಕ್ಕಾಗೋದಿಲ್ಲ. ಈಗ ಕೇವಲ ಉಳಿದಿರ್ತಕ್ಕಂಥದ್ದು ಒಂದು ಹನ್ನೆರಡು ಹದಿನಾಲ್ಕು ಗಂಟೆ ಮಾತ್ರ ಪರೀಕ್ಷೆ ಇದೆ. ಸೊ ಫಸ್ಟ್ ನೀವು ಡಯಾಗ್ರಾಮ್ಸ್ಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರಿ ಫ್ರೆಂಡ್ಸ್, ಯಾಕಂದರೆ ಹನ್ನೆರಡು ಮಾರ್ಕ್ಸ್ಗಳನ್ನ ಪಡಿಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿಯಲ್ಲಿನೂ ಕೂಡ ನಿಮಗೆ ಎಸ್ ಡಯಾಗ್ರಾಮ್ಸ್ಗಳು ಬರ್ತವೆ. ಸೊ ಎಲೆಕ್ಟ್ರೋಲೈಸ್ ಆಫ್ ವಾಟರ್ ಆಗಿರ್ಬೋದು, ಎಲೆಕ್ಟ್ರೋಲೈಟಿಕ್ ರಿಫೈನಿಂಗ್ ಆಫ್ ಕಾಪರ್ ಆಗಿರ್ಬೋದು, ಮ್ಯಾಗ್ನೆಟಿಕ್ ನೀಡಲ್ದಲ್ಲಿರ್ತಕ್ಕಂಥ ಒಂದು ಫಿಗರ್ ಆಗಿರ್ಬೋದು, ಓಕೆನಾ? Reaction of metal with steam ಆಗಿರ್ಬೋದು, ಆಮೇಲೆ ಓಪನ್ ಸ್ಟೋಮ್ಟಲ್ ಪೋರ್ಸ್ ಆಗಿರ್ಬೋದು, ಕ್ಲೋಸ್ಡ್ ಸ್ಟೋಮ್ಟಲ್ ಪೋರ್ ಆಗಿರ್ಬೋದು, ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಹ್ಯೂಮನ್ ಬ್ರೈನ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಓಕೆನಾ? ಆಮೇಲೆ ಫಿಸಿಕ್ಸಲ್ಲಿ ಬಂದಾಗ ರೆಜಿಸ್ಟರ್ ಇನ್ ಸೀರೀಸ್ ಆಗಿರ್ಬೋದು, ರೆಜಿಸ್ಟರ್ ಇನ್ ಪ್ಯಾರಲಲ್ ಆಗಿರ್ಬೋದು. ಆಮೇಲೆ ಒಂದು ಸಿಂಪಲ್ ಸರ್ಕ್ಯೂಟನ್ನು ನೀವು ಕನ್ಸ್ಟ್ರಕ್ಟ್ ಮಾಡೋದನ್ನು ಕಲ್ಕೊಡ್ರಿ, ಅದು ಕೂಡ ನಿಮ್ಮ ಎಕ್ಸಾಮ್ಗೆ ಬರ್ಬೋದು. ಜೊತೆ ಜೊತೆಗೆ ಕಂಪೋನೆಂಟ್ಸ್ ಆಗಿರ್ಬೋದು, ಆ ಕಂಪೋನೆಂಟ್ಸನ್ನು ಯಾವ ಸಿಂಬಾಲಿಂದ ನಾವು ಸೈನ್ ಮಾಡ್ತೀವಿ ಅಂತಕ್ಕದ್ದನ್ನು ಕೇಳಿದರೆ ಸುಮಾರು ಒಂದು ಹನ್ನೊಂದು ಸಿಂಬಾಲ್ಸ್ ಇದಾವೆ. ಇವುಗಳನ್ನು ಬರಲಿಲ್ಲ ಅಂದರೆ ಯೂನಿಟ್ಸ್ಗಳ ಮೇಲಾದರೂ ಕೂಡ ಒನ್ ಮಾರ್ಕ್ ಕಂಪಲ್ಸರಿಯಾಗಿ ನಿಮಗೆ ಕೇಳೇ ಕೇಳ್ತಾರೆ. ಇನ್ನು ನೆಕ್ಸ್ಟ್ ನೋಡೋಗ್ತಕ್ಕಂಥದ್ದು ಕರಪ್ಷನ್ ಆಫ್ ಮಯೋಪಿ ಆಗಿರ್ಬೋದು, ಆಮೇಲೆ ಕರೆಕ್ಷನ್ ಆಫ್ ಹೈಪರ್ ಮೆಟ್ರೋಫಿಕ್ ಆಗಿರ್ಬೋದು. ಸೊ ಅದನ್ನು ಅದಕ್ಕೆ ರೀಸನ್ ಏನದ, ಅದಕ್ಕೆ ಸೊಲ್ಯೂಷನ್ ಏನದ, ಆಮೇಲೆ ಯಾವ ಲೆನ್ಸನ್ನು ಅದಕ್ಕೆ ಯೂಸ್ ಮಾಡಿ ನಾವು ಅದನ್ನು ಕರೆಕ್ಷನ್ ಮಾಡ್ಬೋದು ಅನ್ನೋದ್ರ ಮೇಲೆ ಪ್ರಶ್ನೆನೂ ಕೂಡ ನಿಮಗೆ ಬರ್ತದೆ. ಆಮೇಲೆ ಲಾಸ್ಟ್ ಒನ್ ಮಾರ್ಕಿಗೆ ಇರ್ತಕ್ಕಂಥದ್ದು recombination of the spectrum of white light ಅದ, ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಆಮೇಲೆ ಈ ಸೀರೀಸ್ ಅಂತಲೂ ಕೂಡ ನಿಮಗೆ ಗೊತ್ತಿರಲೇಬೇಕು, ಓಕೆನಾ? ಅದು ಕನ್ವೆಕ್ಸ್ ಆಗಿರ್ಬೋದು, ಇದು ಕನ್ವೆಕ್ಸ್ ಲೆನ್ಸ್ನಲ್ಲಿ ಅದ. ಟೋಟಲಿ ಸಿಕ್ಸ್ ಡಯಾ ಡಯಾ ರೇ ಡಯಾಗ್ರಾಮ್ಗಳನ್ನು ನಾವು ನೋಡ್ತೀವಿ ಸಿಕ್ಸ್ ಕೇಸಸ್ಸಲ್ಲಿ, ಓಕೆನಾ? ಆಬ್ಜೆಕ್ಟ್ ಆಟ್ ಇನ್ಫಿನಿಟಿ ಆಗಿರ್ಬೋದು, ಟು ಎಫ್ದಲ್ಲಿ ಆಗಿರ್ಬೋದು, ಆಬ್ಜೆಕ್ಟ್ ಆಟ್ ಟು ಎಫ್ ಆಗಿರ್ಬೋದು, object between F and two F ಆಗಿರ್ಬೋದು, ಆಬ್ಜೆಕ್ಟ್ ಆಟ್ ಎಫ್ ಆಗಿರ್ಬೋದು, object distance greater than F ಆಗಿರ್ಬೋದು. ಈ ಸಿಕ್ಸ್ ಅಲ್ಲಿನೂ ಕೂಡ ನಿಮಗೆ ಸೊ ಇದು ಕನ್ವೆಕ್ಸ್ ಲೆನ್ಸ್ದಲ್ಲದ. ಸೊ ವಿಶೇಷವಾಗಿ ಇದನ್ನು ನಿಮಗೆ ಕೇಳ್ತಾರೆ. ಅದ್ರ ಜೊತೆಗೇನೆ ಪೊಸಿಷನ್ ಏನಿತ್ತು, ಆಮೇಲೆ ರಿಲೇಟಿವ್ ಸೈಜ್ ಏನಿತ್ತು, ನೇಚರ್ ಆಫ್ the image ಇತ್ತು. ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ತ್ರೀ ಮಾರ್ಕ್ಸನ್ನು ಆರಾಮಾಗಿ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಪಡ್ಕೋತೀರಿ. ಇನ್ನು ಇದು ಕನ್ಕೇವ್ದಲ್ಲಿರ್ತಕ್ಕಂಥದ್ದಿದೆ. ಇದು ಕನ್ಕೇವ್ ಮಿರರ್ದಲ್ಲಿರ್ತಕ್ಕಂಥದ್ದು ಕೂಡ ಸಿಕ್ಸ್ ಕೇಸಸ್ ಇದಾವೆ. ಇದು ಕೂಡ ಆಟ್ ಇನ್ಫಿನಿಟ್ ಅದ, ಓಕೆನಾ? ಸೊ ಇದನ್ನು ಕೂಡ ನೋಡ್ಕೊಡ್ರಿ. ಇಲ್ಲಿನೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಇನ್ ಕೇಸ್ ನಿಮ್ಗೆ ಕನ್ಕೇವ್ ಆಗಿರ್ಬೋದು, ಕನ್ವೆಕ್ಸ್ ಆಗಿರ್ಬೋದು, ಎರಡರಲ್ಲಿ ಒಂದು ಕೇಸಸ್ ಆದರೂ ಖಂಡಿತವಾಗಿ ಬರ್ತದೆ. ಇದನ್ನು ಬರಲೇಬೇಕು. ಪೊಸಿಷನ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ನೇಚರ್ ಆಗಿರ್ಬೋದು, ಅದನ್ನು ಕೂಡ ಚೆನ್ನಾಗಿ ತಾವುಗಳು ಪಾಸ್ ಮಾಡಿ ನೋಡ್ಕೊಡ್ರಿ, ಇದನ್ನು ಕಲ್ಕೊಡ್ರಿ. ಸೊ ಮೂರು ಮಾರ್ಕ್ಸ್ ಆರಾಮಾಗಿ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಲೈಟ್ ಆ್ಯಂಡ್ ಮಿರರಿಂದ ತಗೊಳ್ತೀರಿ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಿಫ್ರೆನ್ಸಿಯೇಷನ್ ಬರಲಿಕ್ಕೆ ಒಂದು ಟೂ ಮಾರ್ಕ್ ಕ್ವಶನ್ಸ್ಗಳು ಬರ್ತಾವೆ. ಯಾವೆಲ್ಲ ಕೇಳಿದ್ದಾರೆ ನೋಡಿ. ಕಾಂಬಿನೇಷನ್ ರಿಯಾಕ್ಷನ್ ಅದ, ಡಿ ಕಾಂಪಿಜೆ ಡಿಕಂಪೋಸಿಷನ್ ರಿಯಾಕ್ಷನ್ ಅದ, ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅದ, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಅದ. ಸೊ ಇದನ್ನು ನಿಮ್ಗೆ ಡಿಫ್ರೆನ್ಸಿಯೇಷನು ಬರಬೇಕು, ಆಮೇಲೆ ಡೆಫಿನೇಷನ್ ವೈಸ್ ಒಂದು ಒಂದು ಉದಾಹರಣೆಗಳನ್ನು ಸಹಿತ ಎಕ್ಸಾಂಪಲ್ ಕೊಡ್ಲಿಕ್ಕೂ ಕೂಡ ಬರಬೇಕು. ಅದು ಕೂಡ ಇಂಪಾರ್ಟೆಂಟ್ ಅದ, ನೀವು ಎಕ್ಸಾಮ್ದಲ್ಲಿ ಕೇಳ್ತಾರೆ. ಆಮೇಲೆ ಇಲ್ಲಿ ಆಕ್ಸಿಡೇಷನ್ ಮತ್ತು ರಿಡಕ್ಷನ್ ಅದ, ಆಮೇಲೆ ಕೊರೋಷನ್ ಆಗಿರ್ಬೋದು, ರಾನ್ಸಿಡಿಟಿ ಆಗಿರ್ಬೋದು, ಇದು ನೋಡ್ಕೊಳ್ರಿ. ಇವೆಲ್ಲ ಏನಾಗಿದವಪ್ಪ ಅಂತಂದ್ರೆ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ಗಳನ್ನು ಡಿಫ್ರೆನ್ಸಿಯೇಷನ್ಗಳನ್ನು ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ತಾವೆಲ್ಲರೂ ಕೂಡ ಪಾಸ್ ಮಾಡಿ ಅವುಗಳನ್ನು ನೋಡ್ಕೊಳ್ರಿ. ಭಾಳ ಇಂಗ್ಲೀಷ್ ಮೀಡಿಯಮ್ದವ್ರಿಗಾಗಿ ರಿಕ್ವೆಸ್ಟ್ ಇತ್ತು. ಸೊ ಅದಕ್ಕಾಗಿ ಈ ಒಂದು ಮಟೀರಿಯಲ್ಸ್ಗಳನ್ನು ತೆಗೆದುಕೊಂಡು ಬಂದು ಸೊ ನಿಮ್ಗೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಕೊಡ್ತಾ ಇದ್ದೀನಿ. ಸೊ ಸಿಕ್ಸ್ಟಿ ಮಾರ್ಕ್ಸ್ಗೆ ಯೂಸ್ ಆಗ್ತಕ್ಕಂಥ ಮಟೀರಿಯಲ್ ಇದೆ, ಖಂಡಿತವಾಗಿ ಇದನ್ನು ಯೂಸ್ ಆಗ್ತದೆ. ಲಾಸ್ಟ್ ಮೂಮೆಂಟಲ್ಲಿ ನೀವು ಓದ್ಕೊಂಡಿರ್ತೀರಿ, ಬಟ್ ಯಾವೆಲ್ಲ ಕವರ್ ಆಗಿಲ್ಲಲ್ಲ ಟಾಪಿಕ್ಕು, ಅದನ್ನು ಚೆನ್ನಾಗಿ ತಾವುಗಳು ಕವರ್ ಮಾಡಿಕೊಂಡು ನಾಳಿನ ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ಇಲ್ಲಿ ಇನ್ವಾಲಂಟ್ರಿ ಆ್ಯಕ್ಷನ್ಸ್ ಇದಾವೆ, ರಿಫ್ಲೆಕ್ಸ್ ಅದ, ರಿಫ್ಲೆಕ್ಸ್ ಆ್ಯಕ್ಷನ್ ಅದ, ವಾಕಿಂಗ್ ಅದ, ಓಕೆನಾ? So bio biodegradable, non biodegradable ಎನ್ವಿರಾನ್ಮೆಂಟ್ದಲ್ಲಿರ್ತಕ್ಕಂಥ concept ಇದು, ಓಕೆನಾ? ಸೊ ಅದನ್ನು ಕೂಡ ತಾವೇನು ಮಾಡ್ಕೋಬೇಕಪ್ಪ ಅಂತಂದರೆ ನೋಡ್ಕೊಳ್ರಿ. ಇವಿಷ್ಟೆಲ್ಲ ಡಿಫ್ರೆನ್ಸ್ಗಳನ್ನು ಏನಾಗಿತ್ತು, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸೆಕ್ಸುವಲ್ ರೀಪ್ರೊಡಕ್ಷನ್ ಆಗಿರ್ಬೋದು, ಅಸೆಕ್ಸುವಲ್ ರೀಪ್ರೊಡಕ್ಷನ್ ಆಗಿರ್ಬೋದು, ಸೊ ಬೈನರಿ ಫಿಷನ್ ಆಗಿರ್ಬೋದು, ಮಲ್ಟಿಪಲ್ ಫಿಷನ್ ಆಗಿರ್ಬೋದು, ಸೆಲ್ಫ್ ಪಾಲಿನೇಷನ್, ಕ್ರಾಸ್ ಪಾಲಿನೇಷನ್, ಇವೆಲ್ಲ ನಿಮಗೆ ಅಸೆಕ್ಸುವ ಅಸೆಕ್ಸುವಲ್ ರೀಪ್ರೊಡಕ್ಷನ್ದಲ್ಲಿರ್ತಕ್ಕಂಥ ಟೈಪ್ಸ್ ಇದಾವೆ. ಸೊ ನಿಮಗೆಲ್ಲ ಕೂಡ ಇದನ್ನ ಏನದಪ್ಪ ಅಂತಂದ್ರೆ ಗೊತ್ತೇ ಇದೆ. ಇಷ್ಟು ನೀವು ಡಿಫ್ರೆನ್ಸಿಯೇಷನ್ಗಳನ್ನು ಕಲ್ಕೋಬೇಕು. ಇನ್ನು ಇದರಲ್ಲಿ ಒಂದು ಮಾರ್ಕ್ ನಿಮಗೆ ಬರ್ಬೋದು. ನ್ಯಾಚುರಲ್ ಸೋರ್ಸಸಲ್ಲಿರ್ತಕ್ಕಂಥ ಆ್ಯಸಿಡ್ಗಳು, ವಿನೆಗರಲ್ಲಿ ಅಸೆಟಿಕ್ ಆಸಿಡ್ ಅದ, ಆರೆಂಜಲ್ಲಿ ಸಿಟ್ರಿಕ್ ಅದ, ಟ್ಯಾಮ್ರಿಡಲ್ಲಿ ಟಾರ್ಟಾರಿಕ್ ಅದ, ಟೊಮೆಟೊದಲ್ಲಿ ಆಕ್ಸಲಿಕ್ ಅದ, ಸೋರ್ ಮಿಲ್ಕಲ್ಲಿ ಲ್ಯಾಕ್ಟಿಕ್ ಅದ, ಲೆಮನಲ್ಲಿ ಸಿಟ್ರಿಕ್, ಎಂಟ್ ಸಿಟ್ಟಿಂಗಲ್ಲಿ ಮೆಥನೋಲಿಕ್ ಆಮ್ಲ, ಆಮೇಲೆ ನೆಟಲ್ ಸಿಟ್ಟಿಂಗಲ್ಲಿನೂ ಕೂಡ ಮೆಥನೋಯಿಕ್ ಆ್ಯಸಿಡ್ ಅದ, ಅದು ಇಂಪಾರ್ಟೆಂಟ್ ಇತ್ತು. ಆಮೇಲೆ ಸಮ್ ಸಾಲ್ಟ್ಸ್ ಇದ್ದಾವೆ, ಕಾಮನ್ ನೇಮ್ ಅದ, ಫಾರ್ಮಲ್ ಏನದ, ಕೆಮಿಕಲ್ ನೇಮ್ ಅದ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಇಲ್ಲಿಂದ ನಿಮ್ಗೆ ಟೂ ಮಾರ್ಕ್ಸ್ ಆದ್ರೂ ಗ್ಯಾರಂಟಿ ಆಗಿ ಬರ್ತದೆ. ಅದು ಬ್ಲೀಚಿಂಗ್ ಪೌಡ್ರದ್ದು C A O C L ಟುದು ಏನು ಯೂಸಸ್ ಅದಾವ, ಅದನ್ನು ಒಂದು ಟೂ ಪಾಯಿಂಟ್ಸ್ ನೋಡ್ಕೊಡ್ರಿ. ಬೇಕಿಂಗ್ ಸೋಡಾದಲ್ಲಿ ಇರ್ತಕ್ಕಂಥದ್ದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತೀವಿ, N H C O three, ಅದರದ್ದು uses. Washing soda sodium carbonate N A two C O three, ಅದರದ್ದು ಯೂಸಸ್ಸು. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಅದನ್ನು ನಾವೇನಂತೀವಿ, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೈಡ್ರೇಟ್ ಅಂತೀವಿ, C A S O four dot half H two ಅಂತ ಕರೀತಾರೆ. ಅದ್ರದ್ದು ಕೂಡ ಅದನ್ನು ಯಾವ ಥರನಾಗಿ ಪ್ರಿಪ್ರೇಷನ್ ಮಾಡ್ತಾರೆ, ಯೂಸಸ್ಗಳನ್ನು ನೋಡ್ಕೊಡ್ರಿ. ತ್ರೀ ಫೋರ್ ಮಾರ್ಕ್ಸ್ಗೆ ಆರಾಮಾಗಿ ಬರ್ತದೆ. ಇನ್ನು ಎಲೆಕ್ಟ್ರಾನ್ ಡಾಟ್ ಸ್ಟ್ರಕ್ಚರಲ್ಲಿ ನಿಮಗೆ ಮೀಥೇನ್, ಈಥೇನ್, ಆಕ್ಸಿಜನ್, ಆಮೇಲೆ ನೈಟ್ರೋಜನ್. ಇಲ್ಲಿ ಆಕ್ಸಿಜನ್ ಮೊಲಿಕ್ಯೂಲ್ ಆಗಿರ್ಬೋದು ಮತ್ತು ನೈಟ್ರೋಜನ್ ಮೊಲಿಕ್ಯೂಲ್ಗಳನ್ನು ನಿಮಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಆಮೇಲೆ ಇದು ಏನದಪ್ಪ ಅಂದ್ರೆ ಮೆಗ್ನೀಸಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಕ್ಲೋರೈಡ್ ಅದ. ಇದು ಭಾಳ ಇಂಪಾರ್ಟೆಂಟ್ ಅದ. ಡಾಟ್ ಸ್ಟ್ರಕ್ಚರ್ಗಳನ್ನು ಎರಡರಲ್ಲಿನೂ ಕೂಡ ಒಂದನ್ನತ್ತು ನಿಮಗೆ ಎಕ್ಸಾಮ್ಗೆ ಬಂದೇ ಬರ್ತಕ್ಕಂಥ ಕನ್ಸೆಪ್ಟ್ ಅದಾವ, ಅದನ್ನು ಕೂಡ ನೀವು ಪ್ರಿಪೇರ್ ಆಗಿ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ನಿಮಗೆ ಡಾಟ್ ಸ್ಟ್ರಕ್ಚರಲ್ಲಿ ಯಾವ್ದು ಬರ್ತಾವಪ್ಪ ಅಂತಂದ್ರೆ ಅದು ಸೈಕ್ಲೋಪ್ರೋಪೇನ್ ಆಗಿರ್ಬೋದು, ಸೈಕ್ಲೋಬ್ಯೂಟೇನ್ ಆಗಿರ್ಬೋದು, ಸೈಕ್ಲೋಪೆಂಟೇನ್ ಆಗಿರ್ಬೋದು, ಸೈಕ್ಲೋಹೆಕ್ಸೇನ್ ಆಗಿರ್ಬೋದು, aromatic hydrocarbon benzene C six H six. So ಇಷ್ಟೆಲ್ಲ ಏನಾಗಿದ್ದವಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ಡಾಟ್ ಸ್ಟ್ರಕ್ಚರ್ ಮೇಲೆ ಕ್ವಶನ್ಸ್ಗಳು ಇತ್ತು. ಇನ್ನು ಅಲಾಯ್ಸ್ಗಳನ್ನು ನೋಡ್ಕೊಂಡು ಹೋಗ್ರಿ. ಕನ್ನಡದಲ್ಲಿ ನಾವು ಮಿಶ್ರ ಲೋಹಗಳಂತೀವಿ. ಸ್ಟೇನ್ಲೆಸ್ ಸ್ಟೀಲ್ದಲ್ಲಿ ಏನದ, ಐರನ್, ನಿಕಲ್, ಕ್ರೋಮಿಯಂ ಅದ, ಅದನ್ನು ಸರ್ಜಿಕಲ್ ಇನ್ಸ್ಟ್ರೂಮೆಂಟಿಗೆ ಯೂಸ್ ಮಾಡ್ತೀವಿ. ಬ್ರಾಸಲ್ಲಿ ಕಾಪರ್ ಮತ್ತು ಜಿಂಕ್ ಅದ, ಅದನ್ನು ಯುಟೆನ್ಸಲ್ಸಲ್ಲಿ ಯೂಸ್ ಮಾಡ್ತೀವಿ. ಬ್ರೋನ್ಸಲ್ಲಿ ಕಾಪರ್ ಟಿನ್ ಅದ, ಕಾಯಿನ್ಸ್, ಮೆಡಲ್ಸ್ ಮತ್ತು ಬೆಲ್ಸು. ಲಾಸ್ಟ್ ಸೋಲ್ಡರ್ ಅಲೈದಲ್ಲಿ ಲೀಡ್ ಮತ್ತು ಟಿನ್ ಅದ, ವೆಲ್ಡಿಂಗ್ ಎಲೆಕ್ಟ್ರಿಕ್ ವೈರ್ಸ್ಗಳಲ್ಲಿ ಬಳಸ್ತೀವಿ. ಇನ್ನು ಬ್ರೇನ್ದು ಪಾರ್ಟ್ಸು ಮತ್ತು ಫಂಕ್ಷನ್ಸ್ ಕೇಳಿದರು ನೋಡಿ. ಫೋರ್ ಬ್ರೇನ್ದಲ್ಲಿ ಸೆರೆಬ್ರಮ್ಮ, ಹೈಪೋಥಲಾಮಸ್ ಇರ್ತದೆ. ಮಿಡ್ ಬ್ರೇನ್ ಅದ, ಆಮೇಲೆ ಹಿಂಡ್ ಬ್ರೈನ್ ಅದ. ಸೊ ಇದರಲ್ಲಿ ಯಾವೆಲ್ಲ ಪಾರ್ಟ್ಸ್ ಇದಾವೆ ನೋಡಿ, ಸೆರೆಬ್ರಮ್ ಆಗಿರ್ಬೋದು, ಹೈಪೋಥಲಾಮಸ್ ಆಗಿರ್ಬೋದು, ಪೋನ್ಸ್ ಆಗಿರ್ಬೋದು, ಸೆರೆಬೆಲಮ್ ಆಗಿರ್ಬೋದು, ಮೆಡುಲಾ. ಅದೆಲ್ಲ ಏನೆಲ್ಲ ಫಂಕ್ಷನ್ಸ್ಗಳನ್ನು ಮಾಡ್ತದೆ ಅದನ್ನು ಕೂಡ ನಿಮ್ಮ ಎಕ್ಸಾಮ್ಗೆ ಬರ್ಬೋದು. ಇನ್ ಕೇಸ್ ಬ್ರೈನಲ್ಲಿ ನಿಮಗೆ ಏನು ಡ್ರಾ ಮಾಡಲಿಕ್ಕೆ ಫಿಗರ್ಗಳನ್ನು ಕೊಡದೇ ಇದ್ದರೆ. ಇನ್ನು ಅದೇ ತನಾಗಿ ಹಾರ್ಮೋನ್ಸ್ ಅಂತೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ನಿಮಗಿಲ್ಲ ಹಾರ್ಮೋನ್ಗಳ ಮೇಲೆ ಕ್ವಶನ್ಸ್ಗಳು ಬರ್ತವೆ. ಅದು ಪ್ಲ್ಯಾಂಟ್ ಹಾರ್ಮೋನ್ಸ್ ಆಗಿರ್ಬೋದು ಅಥವಾ ಈ ಹಾರ್ಮೋನ್ಸ್ ಆಗಿರ್ಬೋದು, ಅನಿಮಲ್ ಹಾರ್ಮೋನ್ಸ್ ಆಗಿರ್ಬೋದು. ಇಲ್ಲಿ ಇನ್ಸುಲಿನ್ ಅದ, ಅಡ್ರಿನಲಿನ್ ಅದ, ಟೆಸ್ಟೋಸ್ಟಿರೋನ್ ಆಗಿರ್ಬೋದು, ಇಸ್ಟ್ರೋಜನ್, ಥೈರಾಕ್ಸಿನ್ ಅದ, ಪಿಟ್ಯೂಟರಿನ್ ಅದ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಪ್ಲ್ಯಾಂಟ್ ಹಾರ್ಮೋನ್ಸಲ್ಲಿ ಆಕ್ಸಿನ್ಸ್ ಅದ, ಜಿಬ್ಬರ್ಲಿನ್ ಅದ, ಸೈಟೋಕೆನಿನ್ ಅದ, ಅಬಿಸಿಕ್ ಆಸಿಡ್ಗಳು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ರೋಲ್ ಆಫ್ ಡೈಜೆಸ್ಟಿವ್ ಎಂಜೈಮ್ಸ್ ಅಂತ ಕೇಳಿದ್ದಾರೆ. ಸೊ ಇದನ್ನು ಕೂಡ ನೋಡ್ಕೊಡ್ರಿ, ಯಾವೆಲ್ಲ ಪ್ರೊಡಕ್ಷನ್ ಇತ್ತು, ಯಾವ ಫಂಕ್ಷನ್ಸ್ ಇತ್ತು. ಅಲ್ಲಿ ಸ್ಯಾಲಿವರಿ ಅಮೈಲ್ಸಸ್ ಆಗಿರ್ಬೋದು, ಪೆಪ್ಸಿನ್ ಆಗಿರ್ಬೋದು, ಟ್ರೈಪ್ಸಿನ್ ಆಗಿರ್ಬೋದು, ಅಮೈಲಸ್ ಆಗಿರ್ಬೋದು, ಲಿಫೇಸ್ ಆಗಿರ್ಬೋದು, ಮಾಲ್ಟೇಸ್, ಅದು ಕೂಡ ಇಂಪಾರ್ಟೆಂಟ್. ಇನ್ನು ಟೈಪ್ಸ್ ಆಫ್ ಅಸೆಕ್ಸುವಲ್ ರೀಪ್ರೊಡಕ್ಷನ್ ಮೊದಲೇ ಹೇಳಿದ್ದೀನಿ ನಿಮಗೆ. ಇಲ್ಲಿ ಫಿಷನ್ ಅಂದರೆ ಬೈನರಿ ಫಿಷನ್ ಅಂದರೆ ಇದ್ರ ಮೀನಿಂಗ್ ಏನದ, ಇದಕ್ಕಿರ್ತಕ್ಕಂಥ ಎಕ್ಸಾಂಪಲ್ ಏನದ, ಅಮೀಬಾ ಆಗಿರ್ಬೋದು, ಲಿಸ್ಮೋನಿಯಾ ಆಗಿರ್ಬೋದು. ಸೊ ಇದನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಮಲ್ಟಿಪಲ್ ಸೆಷನ್ ಇರೋದು ಪ್ಲಾಸ್ಮೋಡಿಯಮ್ದಾಗದ, ಆಮೇಲೆ ಫ್ರಾಗ್ಮೆಂಟೇಷನ್ಸ್ ಇರೋದು ಸ್ಪೈರೋಗೆರಾದಲ್ಲದ, ರೀಜನರೇಷನ್ ಇರೋದು ಪ್ಲಾನೇರಿಯಾದಾಗದ. ಅದ್ರ ಮೀನಿಂಗುಗಳು ಕೂಡ ನಿಮ್ಗೆ ಏನಾಗಬೇಕು, ಖಂಡಿತವಾಗಿ ಬರಬೇಕು. ಬಡ್ಡಿಂಗ್ ಇರೋದು ಹೈಡ್ರಾದಲ್ಲಿ ಬರ್ತದೆ, ವೆಜಿಟೇಟಿವ್ ಪ್ರೊಪೊಗೇಷನ್ ಇರೋದು ಬ್ರಯೋಫಿಲಮ್ದಲ್ಲಿ ಬರ್ತದೆ. ಸೊ ನೆಕ್ಸ್ಟ್ ಸ್ಪೋರ್ ಫಾರ್ಮೇಷನ್ಗಳನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಇದನ್ನು ನಾವೇನಂತ ಕರಿತೀವಿ, ಕ್ರಾಸ್ ಮೊನೋಹೈಬ್ರಿಡ್ ಕ್ರಾಸ್ ಎಕ್ಸ್ಪೆರಿಮೆಂಟ್, ಏಕತಳೀಕರಣ ಅಂತ ಕರೀತಾರೆ. ಸೊ ಇದು ಮೊನೋಹೈಬ್ರಿಡ್ ರೇಷಿಯೋ ಎಷ್ಟದ, ಟೂ ಪಾಯಿಂಟ್ ಒನ್ ಅದ. ಸೊ ಇದು ಮೆಂಡಲ್ ಇರ್ತಕ್ಕಂಥದ್ದು. ಇಲ್ಲಿ ಮೊನೋ ಒಂದು ಬರ್ತದ, ಓಕೆ, ಏಕತಳೀಕರಣ, ದ್ವಿತಳೀಕರಣ ಮತ್ತು ಪೂನೆಟ್ ಚಕ್ಕರ್ ಬೋರ್ಡ್ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ಓಕೆನಾ. ಇದು ತ್ರೀ ಮಾರ್ಕ್ಸ್ದಲ್ಲಿ ಬರ್ತಕ್ಕಂಥ ಕ್ವಶನ್, ಓಕೆನಾ. ಇದು ನೋಡ್ಕೊಳ್ರಿ, ಮೊನೋಹೈಬ್ರಿಡ್ ಕ್ರಾಸ್ದಲ್ಲದ. ಇದು ಪೇರೆ ಇದು ಪೇರೆಂಟ್ಸಲ್ಲಿ ಇರ್ತಕ್ಕಂಥದ್ದು, ಜಿನೋಟೈಪ್ ಆಗಿರ್ಬೋದು, ಗೇಮೆಟ್ಸ್ ಆಗಿರ್ಬೋದು, ರೇಷಿಯೋ ಇದು ನಿಮಗೆ ಬರಬೇಕು. ಇದು ಇರಲಿಲ್ಲ ಅಂದ್ರೆ ಏನು ಕೇಳ್ತಾರಪ್ಪ ಅಂತಂದ್ರೆ ನಿಮ್ಗೆ ಎಸ್ ಪೂನೆಟ್ ಚಕ್ಕರ್ ಬೋರ್ಡ್ ಅಂತ ಇದೆ. ಸೊ ಇದು ಡೈ ಹೈಬ್ರಿಡ್ ಕ್ರಾಸ್ ಅಂತ ಕರೀತಾರೆ. ಸೊ ಇದು di with the help of Punnett checker board show di hybrid show dihybrid cross experiment between round green seeds and wrinkled yellow seeds ಅಂತ ಕೇಳಿದ್ದಾರೆ. ಸೊ ಇದನ್ನು ನೋಡ್ಕೊಡ್ರಿ, ರೌಂಡ್ ಎಲ್ಲೋ ಒಂಬತ್ತು ಬರ್ತಾವ, ರೌಂಡ್ ಗ್ರೀನ್ ಮೂರು ಬರ್ತಾವ, ರಿಂಕಲ್ಡ್ ಎಲ್ಲೋ ಮೂರು ಬರ್ತಾವ, ರಿಂಕಲ್ಡ್ ಗ್ರೀನ್ ಒಂದು ಬರ್ತದ. ಡೈ ಹೈಬ್ರಿಡ್ ರೇಷಿಯೋ ಎಷ್ಟು ಬರ್ತದ, nine ratio three ratio three ratio one ಅಂತ ಬರ್ತದ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಡಿ ಹೈಬ್ರಿಡ್ ರೇಷಿಯೋಗಳನ್ನು ನೋಡ್ಕೊಡ್ರಿ. ಇದು ಅದಾಯಿತು. ಇನ್ನು ಸೆಕ್ಸ್ ಡಿಟರ್ಮಿನೇಷನ್ ಹೇಗಿದೆ ಪೇರೆಂಟ್ಸಲ್ಲಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಸೊ ಸೆಕ್ಸ್ ಡಿಟರ್ಮಿನೇಷನ್ ಬಗ್ಗೆ ನೀವು ಓದ್ಕೊ.